ಶ್ರಾವಣ ಶನಿವಾರದ ಪ್ರಯುಕ್ತ ರಂಗಸ್ವಾಮಿ ಒಡ್ಡಿನಲ್ಲಿ ವಿಶೇಷ ಪೂಜೆ. ಸೊ ನಾನು ಶನೇಶ್ವರ ದೇವರ ಸನ್ನಿಧಿಗೂ ಸಹ ಭೇಟಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಕಡೆ ಶ್ರಾವಣ ಶನಿವಾರ ಪ್ರಯುಕ್ತ ಈ ದಿನ ನಮ್ಮ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸಲಾಗುತ್ತೆ. ದಯವಿಟ್ಟು ಭಕ್ತಾದಿಗಳು ಶ್ರಾವಣ ಶನಿವಾರದ ಪ್ರಯುಕ್ತ ಶನೇಶ್ವರ ಸ್ವಾಮಿಯವರ ದರ್ಶನ ಪಡೆಯಿರಿ. ಕಡೆ ಶ್ರಾವಣ ಶನಿವಾರ. ಟವಲ್ ಟವಲ್, ನಾನು ಬೇರೆ ಬಸ್ಸಲ್ಲಿರೋ ಟವಲ್ ಟವಲ್ ಅಂತ ಇದ್ದೇನೆ, ಅವರು ಸ್ಟೈಲಾಗಿ ಕಟ್ಟಿದ್ದಾರೆ ಎಲ್ಲ ಆರಿಸ್ಕೊಳಕ್ಕೇನೋ. ನನ್ನ ನಿರೀಕ್ಷೆ ಅಂತ ಇಲ್ಲಿ ತುಂಬಾ ಜನ ಇರ್ತಾರೆ ನೋಡಿ, ತುಂಬಾ ಜನ ಇದ್ದಾರೆ. ಸೊ ಈ ದಿನ ಪ್ರಸಾದ ವಿನಿಯೋಗ ಸಹ ನಡೆಯುತ್ತದೆ. ಓ ನೋಡಿ ನಮ್ ರಾಹುಲ ಬಂದು ಪ್ರಸಾದ ಸೇವನೆ ಮಾಡ್ತಾ ಇದ್ದಾನೆ. ದೇವ್ರಿಗೆ ಮಾತ್ರ ಪೂಜೆ ಮಾಡಲ್ಲ. ಓ ರಾಹುಲ, ಏನ್ ಸಮಾಚಾರ? ಹಾ ಮಾಡು ಮಾಡು ಮಾಡು, ಹಾ ಮಾಡಿ ಮಾಡಿ, ತಿಂಡಿ ಮಾಡಿ. ಅಲ್ಲೊಂದು ದರ್ಶನದ ಒಂದು ದರ್ಶನ ಮಾಡಿಸ್ಬಿಟ್ಟು ಬಂದ್ಬಿಡ್ತೀನಿ,
ನಿಮ್ದು ಐಡಿ ಮಲೆ ಮಹದೇಶ್ವರ
ಕೊಡ್ತೀನಿ. ನನ್ನ ಹತ್ರ ಇದು ಯೂಟ್ಯೂಬು
ನೋಡ್ತಾ ಇರ್ತೀನಿ ಅದಕ್ಕೆ.
ಹೌದಾ? Thank you, thank you brother. So ದಯವಿಟ್ಟು ಭಕ್ತಾದಿಗಳು ಕಡೆ ಶ್ರಾವಣ ಶನಿವಾರದ ಪ್ರಯುಕ್ತ ಸೊ ಶನೀಶ್ವರ ಸ್ವಾಮಿಯವರ ದರ್ಶನವನ್ನು ಪಡೆಯಿರಿ.
ಹೆಂಗ್ ಬೇಕಾದ್ರೂ ಮಾಡ್ಬೋದು, ನೀನು ಇಷ್ಟ ಬಂದಾಗ ಮಾಡ್ಬೋದು.
ಶನಿ ಮಹಾತ್ಮ ಸ್ವಾಮಿಯವರ ದರ್ಶನ. ಅಪ್ಪ ಒಂದು ಸ್ವಲ್ಪ ಬ್ರದರು, ಸ್ವಲ್ಪ.
ಅವ್ರು ಬಿಡಿಯಪ್ಪ ದಾರಿನ.
ಸ್ವಲ್ಪ ಹಾಗೆ ಮುಂದೆ. ಅಬ್ಬಾ, ಅಂತಿಂತೂ ಸ್ವಾಮಿಯವರ ದರ್ಶನವನ್ನು ಭಕ್ತಾದಿಗಳಿಗೆ ಶ್ರಾವಣ ಶನಿವಾರದ ಪ್ರಯುಕ್ತ ಸಮರ್ಪಣೆ ಮಾಡಿರ್ತೀನಿ. ಸೊ ಇಲ್ಲಿ ಪ್ರಸಾದ ಕೊಡ್ತಾರೆ, ಪ್ರಸಾದ ವಿನಿಯೋಗ ನಡೀತಾ ಇದೆ. ಸೊ ಇದುವೇ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ನವತಾರಿ ಶನೇಶ್ವರ ಸ್ವಾಮಿಯವರ ದೇವಸ್ಥಾನ ಇದಾಗಿರ್ತದೆ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಏನೋ ಈ ಒಂದು ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಶನಿ ಮಹಾತ್ಮ ದೇವರ ಸನ್ನಿಧಿಗೆ ಆಗಮಿಸುವುದರ ಮೂಲಕ ತಮ್ಮಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಕಡೆ ಶ್ರಾವಣ ಶನಿವಾರದ ಪ್ರಯುಕ್ತ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ. ಧನ್ಯವಾದಗಳು.